sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಎಲ್ಲಿ ಭಗವಂತನ ಪೂಜೆ ಮಾಡುತ್ತಾರೋ ಅವರ ಮನೆ ಮಂದಿಗೆಲ್ಲ ಸುಖ, ಶಾಂತಿ, ತೃಪ್ತಿ ಎಲ್ಲವೂ ಸಿಗುತ್ತದೆ. ಲಕ್ಷ್ಮೀ ಪೂಜೆ ಜೊತೆಗೆ ಸರಸ್ವತಿ ಪೂಜೆ ಸಹ ಅಷ್ಟೇ ಮುಖ್ಯ. ನಾವು ಗಳಿಸಿದ ಸಂಪತ್ತನ್ನು ಉಳಿಸಿಕೊಳ್ಳಲು ಸರಸ್ವತಿ ಜ್ಞಾನ ನೀಡಬೇಕು. ಲಕ್ಷ್ಮೀ ಸರಸ್ವತಿ ಪೂಜೆ ಮಾಡುವುದರಿಂದ ನಾವು ಗಳಿಸಿದ ಸಂಪತ್ತು ಉತ್ತಮ ರೀತಿಯಲ್ಲಿ ಬಳಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಲಕ್ಷ್ಮೀ ಪೂಜೆಯಷ್ಟೇ ಪ್ರಾಮುಖ್ಯತೆಯನ್ನು ಸರಸ್ವತಿ ಪೂಜೆಗೂ ಕೊಡಬೇಕು ಎಂದು ಮಳ್ಳೂರು ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ಶ್ರೀ ಪೂರ್ಣಾನಂದ ಸ್ವಾಮೀಜಿ ಪ್ರವಚನ ನೀಡಿದರು.
ಪೂಜೆನೂ ಮಾಡಬೇಕು. ಹೀಗಾಗಿ ಭಗವನ್ ನಾಮಸ್ಮರಣೆ, ಮನೆಗಳಲ್ಲಿ ನೇಮನಿಷ್ಠೆಗಳು, ಅನ್ನದಾನ. ಎಲ್ಲಿ ಅನ್ನದಾನ ನಡೆಯುತ್ತೋ ಅಲ್ಲಿ ಶಿವನ ವಾಸಸ್ಥಾನ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅತಿಥಿಗಳಿಗೆ ಅನ್ನದಾನವನ್ನು ಮಾಡಬೇಕು. ಹಾಗೆ ಪ್ರತಿನಿತ್ಯ ಭಗವಂತನ ನಾಮಸ್ಮರಣೆ ಮಾಡಿದಾಗ ಆ ಮನೆಯಲ್ಲಿ ಒಳ್ಳೆ ವಾತಾವರಣ ಇರುತ್ತೆ, ಸುಖ ಸಂತೋಷದಿಂದ ಇರ್ತಾರೆ. ಭಗವಂತ ಏನ್ ಕೊಟ್ಟಿದ್ದಾನೋ ತೃಪ್ತಿಯಿಂದ ಅದನ್ನ ಅನುಭವಿಸೋ ಹಾಗೆ ಅವರ ಮನಸ್ಸು ಶಾಂತ ಚಿತ್ತವಾಗಿ.
ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗೇಟ್ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮೂರು ನಮ್ಮ ಕೆರೆ ಅಭಿವೃದ್ಧಿ ವ್ಯವಸ್ಥಾಪನಾ ಸಮಿತಿ ಬೆಳ್ಳೂಟಿ ಇತ್ತಲಹಳ್ಳಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ವ್ಯವಸ್ಥಾಪನಾ ಸಮಿತಿ ಬೆಳ್ಳೂಟಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಬೆಳ್ಳೂಟಿ ವಲಯ ಅವರ ಆಶ್ರಯದಲ್ಲಿ ಪರಮಪೂಜ್ಯ ರಾಜಶ್ರೀ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆರವರ ಮಾರ್ಗದರ್ಶನದಲ್ಲಿ ಕೆರೆ ಹಸ್ತಾಂತರ ಮತ್ತು ಸಾಮೂಹಿಕ ಶ್ರೀ ಲಕ್ಷ್ಮೀ ಪೂಜೆ ಹಾಗೂ ಧಾರ್ಮಿಕ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟ್ರೇಷನ್ ಜಿಲ್ಲಾ ಯೋಜನಾಧಿಕಾರಿ ಪ್ರಶಾಂತ್ ಸಿಎಸ್ ಮಾತನಾಡಿ, ಧರ್ಮಸ್ಥಳ ಪೂಜ್ಯರು ಸಂಘದಿಂದ ಬರುವ ಹಣವನ್ನು ಸಮಾಜದ ಸೇವಾ ಕಾರ್ಯಗಳಿಗೆ ಬಳಸುತ್ತಿದ್ದಾರೆ. ಸಂಸ್ಥೆಗೆ ಬರುವ ಸರ್ವಿಸ್ ಚಾರ್ಜ್ ಒಂದು ರುಗಳನ್ನು ಸಮಾಜಮುಖಿ ಕಾರ್ಯಗಳಾದ ಕೆರೆ ಹೂಳು ಎತ್ತುವ ಕೆಲಸಗಳಿಗೆ ಬಳಸುತ್ತಾರೆ. ತಾಲೂಕಿನಲ್ಲಿ ಇಪ್ಪತ್ತು ಕೆರೆಗಳ ಹೂಳು ತೆರೆಯುವ ಕೆಲಸ ಮಾಡಿದೆ. ರಾಜ್ಯದಲ್ಲಿ ಏಳ್ನೂರ ಅರವತ್ತು ಕೆರೆಗಳು ಹೂಳು ಎತ್ತುವ ಕೆಲಸ ಮಾಡಲು ಕೋಟ್ಯಾಂತರ ಹಣ ವ್ಯಯ ಮಾಡಿದ್ದಾರೆ. ಧರ್ಮಸ್ಥಳ ಹಣ ಮತ್ತು ನಮ್ಮ ಸಂಸ್ಥೆಯಲ್ಲಿ ಸರ್ವಿಸ್ ಚಾರ್ಜ್ ಅದರ ಲಾಭವನ್ನು ಬಳಸಲಾಗುತ್ತಿದೆ ಎಂದರು.
ಉದ್ದೇಶ ಇರುವಂತದ್ದು ಅವರ ವ್ಯವಸ್ಥೆಗೆ ಲಾಭ ಬರಬೇಕು ಅನ್ನೋದು. ಆದ್ರೆ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಒಂದು ರೂಪಾಯಿ ಕೂಡ ಲಾಭವನ್ನ ನಮ್ಮ ಸಂಸ್ಥೆಗೆ ಬರುವಂತಹ ಸರ್ವಿಸ್ ಚಾರ್ಜ್ ಒಂದು ರೂಪಾಯಿ ತಗೊಳ್ಳಲ್ಲ. ಬದಲಾಗಿ ನಾವು ವ್ಯವಹಾರ ಮಾಡುವುದಕ್ಕಾಗಿ ನಮ್ಗೆ ಬ್ಯಾಂಕಿನವರು ಸರ್ವಿಸ್ ಚಾರ್ಜ್ ಪಾವತಿ ಮಾಡ್ತಾರೆ. ಆ ಸರ್ವಿಸ್ ಏನಾದ್ರೂ ನಮ್ಮ ಖರ್ಚು ವೆಚ್ಚಗಳನ್ನು ಕಳೆದು ಉಳಿದ್ರೆ ಅದನ್ನ ಮರು ನಮ್ಮ ಸಮಾಜದ ಇನ್ನಿತರ ಕೆಲಸಗಳಿಗೆ ಕೊಡುವಂತದನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕೆರೆ ಹೂಳೆತ್ತುವ ಕೆಲಸ ನೋಡಿ, ನಿಮ್ಮ ಇತರ ಕೆರೆಗೆ ಹದಿನಾಲ್ಕು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸವನ್ನು ಮಾಡಿದ್ರು ಕೂಡ ನಮ್ಮ ಹೋತಗುಲ್ನ ಕೆರೆಗೆ ಇಪ್ಪತ್ತು ಕೆರೆ ಮಂಜೂರು ಮಾಡಿದ್ದಾರೆ. ಏಳ್ನೂರ ತೊಂಬತ್ತು ಕೆರೆಗಳು ಇವತ್ತು ರಾಜ್ಯದಲ್ಲಿ ಹೂಳೆತ್ತುವ ಕೆಲಸವನ್ನು ಪೂಜ್ಯ ಹೆಗ್ಗಡೆ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅದಕ್ಕೆ ವೆಚ್ಚ ಮಾಡಿದ್ದಾರೆ. ಅದಕ್ಕೆ ವಿನಿಯೋಗ ಮಾಡಿರುವಂತದ್ದು ಧರ್ಮಸ್ಥಳದ ಹಣ ಮತ್ತು ನಮ್ಮ ಸಂಸ್ಥೆಯಲ್ಲಿ ನಮ್ಮ ವ್ಯವಹಾರಕ್ಕೆ ಬ್ಯಾಂಕಿಗೆ ಕೊಟ್ಟಂತಹ ಏನು ಸರ್ವಿಸ್ ಆಗಿದೆಯೋ ಅದರಲ್ಲಿ ಉಳಿದಂತಹ ಮೊತ್ತವನ್ನ ಪೂಜ್ಯರು ವಿನಿಯೋಗ ಮಾಡಿದ್ದಾರೆ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಬೆಳ್ಳೂಟಿ ಕೆರೆ ಹೂಳು ತೆಗೆದು ಅಭಿವೃದ್ಧಿಪಡಿಸಿದ ಕೆರೆಯನ್ನು ತಾಲೂಕು ದಂಡಾಧಿಕಾರಿಗಳಿಗೆ ಹಸ್ತಾಂತರಿಸಲಾಯಿತು. ಬೆಳ್ಳೂಟಿ ಸಾಮೂಹಿಕ ಶ್ರೀ ಲಕ್ಷ್ಮೀ ಪೂಜಾ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹಿತ್ತಲಹಳ್ಳಿ ಎಚ್ ಕೆ ಸುರೇಶ್, ತಾಲೂಕು ದಂಡಾಧಿಕಾರಿ ಬಿಎನ್ ಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಿಲ್ಲಾ ಯೋಜನಾಧಿಕಾರಿ ಪ್ರಶಾಂತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಆರ್ ವೆಂಕಟೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ವೆಂಕಟಸ್ವಾಮಿ ರೆಡ್ಡಿ, ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಎಸ್ ವೆಂಕಟೇಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯೋಜನಾಧಿಕಾರಿ ಸುರೇಶ್ ಗೌಡ ಎಸ್, ಬೆಳ್ಳೂಟಿ ರೈತ ಸಂಘ ಜಿಲ್ಲಾಧ್ಯಕ್ಷ ಮುನಿಕೆಂಪಣ್ಣ, ಶ್ರೀ ಕ್ಷೇತ್ರದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಬೆಳ್ಳೂಟಿ ವಲಯ ಮೇಲ್ವಿಚಾರಕಿ ಮೇಘನಾ ಹಾಗೂ ಸೇವಾ ಪ್ರತಿನಿಧಿಗಳು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.